ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಎಸ್, ಇವಾಗ ಇಂಡಿಯಾ ಪಾಕಿಸ್ತಾನ ಇವಾಗ ಏನು ಯುದ್ಧ ಆಗ್ತಿತ್ತು ಅದು ಇವಾಗ ರದ್ದಾಗಿದೆ ಅಂತ ಒಪ್ಪ ಒಪ್ಪಂದದ ಮೇರೆಗೆ ಇವಾಗ ಇಂಡಿಯಾ ಪಾಕಿಸ್ತಾನ್ ಏನು ಆರು ಯುದ್ಧ ಆಗ್ತಿತ್ತು ಅದೆಲ್ಲ ಇವಾಗ ಟೆರರಿಸ್ಟ್ ಅಟ್ಯಾಕ್ ಎಲ್ಲ ಕೂಡ ಸೈಲೆಂಟ್ ಆಗಿದೆ ಅಂತ ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಅದಕ್ಕಾಗಿ ಇವಾಗ I P ಎಲ್ಗೂ ಕೂಡ ಒಂಥರ ಬೆಸ್ಟ್ ಸ್ಟಾರ್ಟ್ ಕೊಡೋದಕ್ಕೆ ಇವಾಗ ತುದಿಗಾಲು ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ ಬಿ ಸಿ ಸಿ I. ಅದೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ಮತ್ತು ಹೊಸಬ್ರಾಗಿದೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ ಮೊದಲೇದಾಗಿ ಇಂಡಿಯಾ ಪಾಕಿಸ್ತಾನ ಏನು ಯುದ್ಧ ಆಗ್ತಿತ್ತು, ಇದು ಒಂದು ಪಹಲ್ಗಾಮ್ ಅಟ್ಯಾಕ್ ಇಂದ ಇಷ್ಟೆಲ್ಲ ದೊಡ್ಡ ಅವಾಂತರ ಆಯ್ತು. ನಮ್ಮ ಇಂಡಿಯನ್ ಟೀಮ್ ಇಂಡಿಯಾದ ಆರ್ಮಿ ಫೋರ್ಸ್ ಏನು ಕಮ್ಮಿ ಇರಲಿಲ್ಲ. ಪಾಕಿಸ್ತಾನವನ್ನ ಉಡಿಸ್ ಮಾಡ್ಲಿಕ್ಕೆ ಒಂದು ಚೂರು ಏನಾದ್ರೂ ಸಿಕ್ಕಿದ್ರು ಕೂಡ ಪಾಕಿಸ್ತಾನ ಉಡಾಯಿಸುವಷ್ಟು ಮಟ್ಟಿಗೆ ನಮ್ಮ ಇಂಡಿಯಾ ಆರ್ಮಿ ಫೋರ್ಸ್ ಸಲ್ಯೂಟ್ ಹೊಡೆಯುವಂತೆ ಆ ರೀತಿ ರೆಡಿ ಆಗಿತ್ತು. ಅದೆಲ್ಲ ಕೂಡ ಇವಾಗ ಡೊನಾಲ್ಡ್ ಟ್ರಂಪ್ ಅವರ ಒಪ್ಪಂದದ ಮೇರೆಗೆ ಇವಾಗ ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ ನಡುವೆ ಒಪ್ಪಂದವನ್ನ ಮಾಡಿಸ್ಕೊಂಡು ಇವಾಗ ಯುದ್ಧವನ್ನ ಅಲ್ಲಿಗೆ ಕೈ ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಇದೊಂಥರ ಖುಷಿ ಸುದ್ದಿ, ಎಷ್ಟು ಜೀವ ಉಳಿತಿತ್ತು. ಅದೇ ರೀತಿಯಾಗಿ ನಮ್ ಇಂಡಿಯಾ ಏನಾದ್ರು ತಾಗ್ದ ತಾಗದಾದ್ರೆ ಪಾಕಿಸ್ತಾನ್ಗೆ ಒಂಥರ ಮಟ್ಟ ಹಾಕ್ಬಿಡ್ತಿತ್ತು ಅಂತಾನೆ ಹೇಳ್ಬೋದು. ಪಾಕಿಸ್ತಾನ ಭೂಪಟದಲ್ಲಿ ಸರ್ವನಾಶ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದಾಗಿತ್ತು. ಆ ರೀತಿ ಯುದ್ಧಕ್ಕೆ ನಮ್ಮ ಇಂಡಿಯಾ ಕೂಡ ತಯಾರಾಕೊಂಡಿತ್ತು. ಫುಲ್ ಸಪೋರ್ಟ್ ಇತ್ತು ಎಲ್ಲ ನಮ್ಮ ಇಂಡಿಯಾದ ಸೈನಿಕರಿಂದ, ಅದೇ ರೀತಿಯಾಗಿ ಆರ್ಮಿ ಫೋರ್ಸಸ್ ಇಂದ, ಬೇರೆ ಅಮೆರಿಕ ರಷ್ಯಾ ಅಂತ ಮೇನ್ ಮೇನ್ ದೇಶಗಳಿಂದ ಕೂಡ ನಮ್ಮ ಇಂಡಿಯಾಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇತ್ತು. ಅದಕ್ಕಾಗಿ ಪಾಕಿಸ್ತಾನ್ಗೆ ಸಪೋರ್ಟ್ ಏನಪ್ಪಾ ಅಂತ ಹೇಳಿ ಚೀನಾ ಅದೇ ರೀತಿಯಾಗಿ ಆ ಸ್ಥಾನ ಈ ಸ್ಥಾನ ಅಷ್ಟೇ ಬಿಟ್ರೆ ಪಾಕಿಸ್ತಾನಕ್ಕೆ ಹೆಚ್ಚಿನದಾಗಿ ಏನ್ ಸಪೋರ್ಟ್ ಇರ್ಲಿಲ್ಲ. ನಮ್ಮ ಇಂಡಿಯಾಗೆ ಮೇನ್ ಆಗಿ ರಷ್ಯಾ ಅದೇ ರೀತಿ ಅಮೆರಿಕ ಎರಡು ಸಪೋರ್ಟ್ ನಿಂತದ್ದಾದ್ರೆ ಪಾಕಿಸ್ತಾನ ಅಂತ ಹತ್ತು ದೇಶ ಬಂದ್ರು ಕೂಡ ನಮ್ಮ ಇಂಡಿಯಾದು ಕೂಡ ಏರ್ ಫೋರ್ಸ್ ಅದೇ ರೀತಿಯಾಗಿ ನಮ್ಮ ಇಂಡಿಯಾದು ಕೂಡ ಸಾಲಿಡ್ ಹಾಕೊಂಡಿದೆ ಇಂಡಿಯಾದ ಆರ್ಮಿ ಫೋರ್ಸ್ ಕೂಡ. ಅದಕ್ಕಾಗಿ ಪಾಕಿಸ್ತಾನ ದೊಡ್ಡ ಮ್ಯಾಟರ್ ಆಗಲ್ಲ. ಇವಾಗ ಒಟ್ನಲ್ಲಿ ಒಪ್ಪಂದದ ಮೇರೆಗೆ ಇವಾಗ ಯುದ್ಧವನ್ನು ಅಲ್ಲಿಗೆ ಕೈ ಬಿಡಲಾಗಿದೆ ಅಂತ ಅಪ್ಡೇಟ್ ಬಂತು. ಅದೇ ನೆಕ್ಸ್ಟ್ ಇವಾಗ I P ಎಲ್ಗೂ ಕೂಡ ಅದು ಇನ್ಕ್ಲೂಡ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ತಕ್ಷಣ ಸಸ್ಪೆಂಡ್ ಮಾಡಿರುವಂತ ಮ್ಯಾಚಸ್ ಗಳನ್ನ, ಪೋಸ್ಟ್ ಮಾಡಿರುವಂತ ಮ್ಯಾಚಸ್ ಗಳನ್ನ ಇವಾಗ ಯಾವಾಗ ಆಡಿಸ್ತಾರೆ, ಎರಡು ಮ್ಯಾಚಸ್ ಎಸ್ ಇವತ್ತೊಂದೊಂದು ನಿನ್ನೆದೊಂದು ಎರಡು ಮ್ಯಾಚಸ್ ಏನು ಪೋಸ್ಟ್ಪೋನ್ ಆಗಿತ್ತು. ನಾಳೆಯಿಂದ ನನ್ನ ಪ್ರಕಾರ ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತೆ ಮ್ಯಾಚಸ್ಗಳು ಇರುವಂತ ಮ್ಯಾಚಸ್ಗಳು. ನಾಳೆ ಜಿ ಟಿ ಡಿ ಸಿ ಇದೆ, ಎಂ ಐ ಜೊತೆ ಕೂಡ ಮ್ಯಾಚ್ ಇರುವಂತ ನಾಲ್ಕು ಟೀಮ್ಸ್ ಗಳು ನಾಳೆ ಆಟ ಆಡ್ತಾರೆ. ಎರಡು ಮ್ಯಾಚ್ ಆಗಿರೋದ್ರಿಂದ ನಾಲ್ಕು ಟೀಮ್ಸ್ ಗಳು ಆಟ ಆಡುವಂತ ಮ್ಯಾಚಸ್ ಆಗಿರತ್ತೆ ನಾಳೆಗೆ. ನನ್ನ ಪ್ರಕಾರ ನಾಳೆ ಆಟ ಆಡಿಸ್ತಾರೆ ಅಂತ ಅನಿಸ್ತಾ, ಅಥವಾ ನಾಳೆ ಒಂದಿನ ತಪ್ಕೊಂಡು ನಾಡ್ದಿಂದ ಆಟ ಆಡಿಸ್ಬೋದು ಅಂತ ಅನ್ನಿಸ್ತಾ ಇದೆ. ಮತ್ತೆ ನಮ್ಮ ಸಿಹಿ ಸುದ್ದಿ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿದ ಏನು ಲಕ್ನೋ ಸೂಪರ್ ಜೈಂಟ್ಸ್ ಜೊತೆ ಮ್ಯಾಚ್ ಇತ್ತು, ಅದೊಂದು ನನ್ನ ಪ್ರಕಾರ ಒಂದೆರಡು ದಿನ ಹೆಚ್ಚಿನದಾಗಿ I P L semifinal ಅಂದ್ರೆ ಎಲಿಮಿನೇಟರ್ ಮತ್ತೆ ಫೈನಲ್ ಗಳು ಸ್ವಲ್ಪ ಮೂವ್ ಆನ್ ಆಗ್ಬೋದು. ಅಲ್ಲಿ ನಮ್ಮ R C B L S G matches ಗಳು ಬರ್ಬೋದು. ಇವಾಗ ನಮ್ಮ ಆರ್ ಸಿ ಬಿ ಕೂಡ ಅರೈವ್ ಆಗಿದೆ ಅಂತೆ ಚಿನ್ನಸ್ವಾಮಿ ಮ್ಯಾಚ್ಗೆ. ಎಷ್ಟು ನೆಕ್ಸ್ಟ್ ಇರುವಂತ ಎಸ್ ಆರ್ ಎಚ್ ಜೊತೆಗೆ ನಮ್ಮ R C B preparation start ಆಗಿದೆ ಅಂತ ಚಿನ್ನಸ್ವಾಮಿಯಲ್ಲಿ ಆಗ್ತಿರೋದ್ರಿಂದ ನಮ್ಮ ಆರ್ ಸಿ ಬಿ ಯಾವ ರೀತಿ ತಯಾರಿ ಮಾಡುತ್ತೆ ಅದ್ರಲ್ಲಿ ಮೇನ್ ಆಗಿ ಚಿನ್ನಸ್ವಾಮಿಯಲ್ಲಿ ಆಗ್ತಿರೋದ್ರಿಂದ ಅರೈವ್ ಆಗಿದ್ದಾರೆ ಅಂತ ಹೋಮ್ ಕಮಿಂಗ್ ಆಗಿದೆ ನಮ್ಮ ಆರ್ ಸಿ ಬಿದು. ಹೋಮ್ ಗ್ರೌಂಡ್ ಯಾವ ರೀತಿ ಸ್ಪೆಷಲ್ ಆಗಿರುತ್ತೆ ಮತ್ತೆ ಉಳಿದಿರುವಂತಹ ಹದಿನಾರು ಮ್ಯಾಚಸ್ ಗಳು ಏನಿದೆ ಇವಾಗ I P L ನಲ್ಲಿ ಅದೆಲ್ಲವನ್ನ ಈ ಮೂರು ಸ್ಟೇಡಿಯಂ ಅಲ್ಲಿ ಆಡಿಸ್ಲಿಕ್ಕೆ ಇವಾಗ ರಿಪೋರ್ಟ್ಸ್ ಗಳು ಹರಿದಾಡ್ತೀವಿ. ಯಾವ್ಯಾವ್ದು ಅಂತ ಕೇಳಿದ್ರೆ ಚಿನ್ನಸ್ವಾಮಿ ಒಂದು, ಎಸ್ ಅದು ಬೆಂಗಳೂರಲ್ಲಿರೋದು.
ಆಮೇಲೆ ಎಂ ಚಿದಂಬರಂ ಸ್ಟೇಡಿಯಂ ಅಂದ್ರೆ ಚೆನ್ನೈಯಲ್ಲಿರೋದು. ನೆಕ್ಸ್ಟ್ ಅಲ್ಲಿ Hyderabad, S Rahul Gandhi Rajiv Gandhi international stadium ಅಲ್ಲಿ ಆಗ್ತಿರುವಂತ ಈ ಮೂರು ಮ್ಯಾಚಸ್, ಈ ಹದಿನಾರು ಮ್ಯಾಚಸ್ ಗಳನ್ನು ಈ ಮೂರು ಗ್ರೌಂಡ್ ಅಲ್ಲಿ ಆಟಾಡಿಸ್ಲಿಕ್ಕೆ ಇವಾಗ ರಿಪೋರ್ಟ್ಸ್ ಗಳು ಹರಿದಾಡ್ತೀವಿ ಅಂತೆ. ಬಿ ಸಿ ಸಿ I ಈ ಮೂರು ಗ್ರೌಂಡ್ಸ್ ಅಲ್ಲಿ ಆಟ ಆಡಿಸ್ಲಿಕ್ಕೆ ಸ್ವಲ್ಪ ಸೇಫ್ಟಿ ಇರುವಂತ ಮ್ಯಾಚಸ್ ಗಳನ್ನ ಇಲ್ಲ ಆಡಿಸ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಂಡಿದೆ ಅಂತ ಬಿ ಸಿ ಸಿ I ಇವಾಗ ಅಫಿಷಿಯಲ್ ಆಗಿ ಕನ್ಫರ್ಮಿಟಿನ ಕೊಟ್ಟಿಲ್ಲ. ಒಟ್ಟಿನಲ್ಲಿ ರಿಪೋರ್ಟ್ಸ್ ಅದೇ ರೀತಿ ರ್ಯೂಮರ್ಸ್ ಗಳು ಹರಿದಾಡ್ತಿವೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಿ ಸಿ ಸಿ ಐಗೆ ಇವಾಗ ವಿರಾಟ್ ಕೊಹ್ಲಿ ಅವರು ತಾವು ಟೆಸ್ಟ್ ಫಾರ್ಮೆಟ್ ಇಂದ ರಿಟೈರ್ಮೆಂಟ್ ಕೊಡುವ ಬಗ್ಗೆ ಏನೋ ಮಾತುಕತೆಯನ್ನು ಕೊಟ್ಟಿದ್ದಾರೆ ಅಂತ ಎಲ್ಲ ರಿಪೋರ್ಟ್ಸ್ ಗಳು ಹರಿದಾಡ್ ಇದೇ ಬಿಟ್ರೆ ಯಾವುದೇ ರೀತಿಯ ವಿರಾಟ್ ಕೊಹ್ಲಿ ಅವರಿಂದ ಅದೇ ರೀತಿ ಬಿ ಸಿ ಸಿ I ಇಂದ ಅಫಿಷಿಯಲ್ ಕನ್ಫರ್ಮಿಟಿನ ಕೊಟ್ಲಿಲ್ಲ. ಇನ್ನು ಇಂಡಿಯನ್ ಕ್ರಿಕೆಟ್ ಟೀಮ್ ಕೂಡ ಇನ್ನೂ ಕೊಡ್ಲಿಲ್ಲ ಅಫಿಷಿಯಲ್ ಆಗಿ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಫಾರ್ಮೆಟ್ ಇಂದ ರಿಟೈರ್ಮೆಂಟ್ ತೆಗೆದುಕೊಂಡಿದ್ದಾರೆ ಅಂತ. ಎಲ್ಲ ಕೂಡ ರಿಪೋರ್ಟ್ಸ್ ರೂಮರ್ಸ್ ಗಳು ಅಷ್ಟೇ ಬಿಟ್ರೆ ಇನ್ನೂ ಕೂಡ ಅಫಿಷಿಯಲ್ ಆಗಿ ಇನ್ನು ಕನ್ಫರ್ಮಿಟಿನ ಕೊಟ್ಲಿಲ್ಲ. ವಿರಾಟ್ ಕೊಹ್ಲಿ ನನ್ನ ಪ್ರಕಾರ ಅಷ್ಟೆಲ್ಲ ಬೇಗ ರಿಟೈರ್ಮೆಂಟ್ ನ ತೆಗೆದುಕೊಳ್ಳಲ್ಲ ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇದೆ. ಒಟ್ನಲ್ಲಿ I P L fans ಗಳಿಗಂತೂ big ಶುಭ ಸುದ್ದಿ ಅಂತಾನೆ ಹೇಳ್ಬೋದಾಗಿದೆ. I P L ನನ್ನ ಪ್ರಕಾರ ನಾಳೆ ಅಥವಾ ನಾಡ್ದು ನಾಡಿದ್ದು ಇಂದ ಸ್ಟಾರ್ಟ್ ಆಗುವ ಲಕ್ಷಣಗಳು ಎದ್ದೆದ್ದಿ ಕಾಣಿಸ್ತಾ ಇದೆ. ಬೇಗನೆ ಸ್ಟಾರ್ಟ್ ಆದ್ರೆ ಬೇಗನೆ ಮುಗಿಯತ್ತೆ. ಈ ಮೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಒಳಗೆ ಮುಗಿಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ನಲ್ಲಿ I P L start ಆಗಿರೋದೇ big thing. ನಮ್ಮ ಎಲ್ಲ I P L cricket ಅಭಿಮಾನಿಗಳು ಎರಡು ದಿನ ಸಿಕ್ಕಾಪಟ್ಟೆ ಬೇಜಾಗಿರೋದಂತ ಹೌದು. ಏಳು ಮೂವತ್ತರಿಂದ ಒಂಬತ್ತರಿಂದ ಹತ್ತು ಗಂಟೆ ತನಕ ಕೂಡ I P L ಏನ್ ಮ್ಯಾಚಸ್ ಆಗ್ತಿತ್ತು, ಅದೊಂಥರ ಸಿಕ್ಕಾಪಟ್ಟೆ ಬೋರಿಂಗ್ ಆಗ್ತಾ ಇತ್ತು ಎರಡು ದಿನ. ಇವಾಗಿಂದ ನಾಳೆಯಿಂದ ನನ್ನ ಪ್ರಕಾರ ಸ್ಟಾರ್ಟ್ ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ಪಾಕಿಸ್ತಾನ ಅದ ಮಧ್ಯೆ ಯುದ್ಧ ನಿಂತಿರೋದು, ಅದೇ ರೀತಿ I P L ಯಾವಾಗಿಂದ ಶುರು ಆಗುತ್ತೆ, ಅದೇ ರೀತಿ ವೆನ್ಯೂಸ್ಗಳು ಯಾವ್ದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.